5ನೇ ಮಹಡಿಯಿಂದ ಬಿದ್ದು ವಿದ್ಯಾರ್ಥಿನೋರ್ವ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಎಸ್, ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿ PES ಕಾಲೇಜಿನಲ್ಲಿ ನಡೆದಿರುವಂತಹ ಘಟನೆ ಇದು. ಕರಸಾಲ ರಾಹುಲ್, 21 ವರ್ಷದ ಕರಸಾಲ ರಾಹುಲ್ ಆತ್ಮಹತ್ಯೆ ಮಾಡಿಕೊಂಡಿರುವ ವಿದ್ಯಾರ್ಥಿ. ಪರೀಕ್ಷೆಗೆ ಲೇಟ್ ಆಗಿ ಬಂದಿದ್ದಕ್ಕೆ ಶಿಕ್ಷಕರಿಂದ ನಿಂದನೆ ಆರೋಪ ಕೂಡ ಕೇಳಿ ಬಂದಿದೆ. ಇನ್ನು ಇದರಿಂದಾಗಿ ಮನನೊಂದು ರಾಹುಲ್ ಆತ್ಮಹತ್ಯೆ ಮಾಡಿಕೊಂಡಿರುವ ಶಂಕೆ ವ್ಯಕ್ತವಾಗಿದೆ. ಮೂಲತಃ ಈತ ಆಂಧ್ರ ಪ್ರದೇಶದ ಕರ್ನೂಲಿನವನು ಅಂತ ಹೇಳಲಾಗಿದೆ. ಆತನ ಫೋಟೋವನ್ನ ಕೂಡ ನಾವು ಒಂದು ಕಡೆ ತೋರಿಸ್ತಾ ಇದ್ದೀವಿ, ಗಮನಿಸ್ತಾ ಇದ್ದೀರಾ. ಇದೇ ಕಾಲೇಜಿನಲ್ಲಿ ಆತ ಓದ್ತಾ ಇದ್ದ. ಬಟ್ ಪರೀಕ್ಷೆಗೆ ಲೇಟಾಗಿ ಬಂದ ಅಂತ ಹೇಳಿ ಪರೀಕ್ಷೆ ಬರೆಯೋದಕ್ಕೆ ಅವಕಾಶ ಕೊಡಲಿಲ್ಲ, ಶಿಕ್ಷಕರು ಬೈದ್ರು ಅಂತ ಹೇಳಿ ಈತ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಕೆಲ ವರ್ಷಗಳಿಂದ ಬಳ್ಳಾರಿಯಲ್ಲೇ ನೆಲೆಸಿದ್ದ ವಿದ್ಯಾರ್ಥಿ ಕುಟುಂಬ ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಕಂಪ್ಯೂಟರ್ ಸೈನ್ಸ್ ವ್ಯಾಸಂಗ ಮಾಡ್ತಾ ಇದ್ದಂತೆ ಈತ. ಎಸ್, ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ. ಮೂರ್ತಿ, ಪರೀಕ್ಷೆಗೆ ಲೇಟ್ ಆಗಿ ಬಂದ ಅಂತ ಹೇಳಿ ಪರ್ಮಿಷನ್ ಕೊಡದೇ ಇದ್ದಿದ್ದಕ್ಕೇನೆ ಆತ್ಮಹತ್ಯೆ ಮಾಡಿಕೊಂಡ್ಬಿಟ್ನಾ ಈ ವಿದ್ಯಾರ್ಥಿ ಅಂತ? ಘಟನೆಗೆ ನಿಖರವಾದಂತಹ ಕಾರಣ ಏನು, ಯಾವಾಗ ನಡೆದಂತಹ ಘಟನೆ ಇದು, ಈ ಬಗ್ಗೆ ಓವರ್ ಆಲ್ ಡೀಟೇಲ್ಸ್.
ಖಂಡಿತ ಮಧು, ಈ ಒಂದು ಕಾಲೇಜಿನಲ್ಲಿ ಕಳೆದ 4 ತಿಂಗಳಿಂದನೂ ಕೂಡ ಇದು ಎರಡನೇ ಸಾವು ಅಂತಾನೆ ಹೇಳ್ಬೋದು. ಕಳೆದ ಜನವರಿ 19ನೇ ತಾರೀಕು ಕೂಡ ಸೇಮ್ ಇದೇ ರೀತಿ ಒಂದು ಪ್ರಕರಣ ಕೂಡ ಇದೇ ಕಾಲೇಜಿನಲ್ಲಿ ದಾಖಲಾಗಿತ್ತು. ಆತನು ಕೂಡ ಮನನೊಂದು, ಅಂದ್ರೆ ಪರೀಕ್ಷೆಗೆ ಲೇಟಾಗಿ ಬಂದ್ರು ಅಂತೇಳಿ, ಶಾಲಾ ಸಿಬ್ಬಂದಿ ಬೈದ್ರು ಅಂತೇಳಿ ಅದೇ ಬಿಲ್ಡಿಂಗ್ ನಿಂದ ಮೇಲಿಂದ ಬಿದ್ದು ಸತ್ತಿದ್ದ, 8ನೇ ಮಹಡಿಯಿಂದ ಬಿದ್ದು ಸತ್ತಿದ್ದ ಈತ. ಆದ್ರೆ ಈಗ ಆಂಧ್ರ ಮೂಲದ ಕರಸಾಲ ರಾಹುಲ್, 21 ವರ್ಷದ ರಾಹುಲ್ ಯಾರಿದ್ದಾರೆ, ಈತನು ಕೂಡ ಒಂದು ಕಂಪ್ಯೂಟರ್ ಸೈನ್ಸ್ ಓದ್ತಾ ಇದ್ದ. ಹೀಗಾಗಿ ಒಂದು ಪರೀಕ್ಷೆಗೆ ಲೇಟಾಗಿ ಬಂದ ಅಂತೇಳಿ ಏನೋ ಬೈದ್ರು ಸ್ಟಾಫ್ ಅಂತ ಹೇಳ್ಬಿಟ್ಟು ನಿನ್ನೆ 5ನೇ ಮಹಡಿಯಿಂದ ಬಿದ್ದು ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥದ್ದು. ಆದ್ರೆ ಈ ಒಂದು ಕಳೆದ ಜನವರಿಯಲ್ಲಿ ನಡೆದ ಘಟನೆಗೂ ಮತ್ತೆ ಈ ನಿನ್ನೆ ನಡೆದ ಘಟನೆಗೂ ಸೇಮ್ ಒಂದೇ ಹೋಲಿಕೆ ಆಗಿರೋದ್ರಿಂದ ಎಲ್ಲೋ ಒಂದ್ ರೀತಿ ಅನುಮಾನಕ್ಕೆ ಎಡೆಮಾಡಿ ಕೊಡ್ತಾ ಇದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಸೇಮ್ ಅದೇ ಕಾರಣ ಮತ್ತೆ ಅದೇ ಇದೇ ಕೊಡ್ತಾ ಇದ್ದಾರೆ, ಇದೇ ಒಂದು ಕಾರಣದಿಂದ ಬಿದ್ದು ಸಾಯ್ತಾ ಇದ್ದಾರೆ ಅಂತ ಹೇಳಿ ಕಾರಣವನ್ನು ಕೊಡ್ತಾ ಇರ್ತಕ್ಕಂಥದ್ದು ಈ PES ಕಾಲೇಜ್ನ ಸಿಬ್ಬಂದಿಯವರು. ಹೀಗಾಗಿ ಅವರ ಸದ್ಯಕ್ಕೆ ಕರಸಾಲ ರಾಹುಲ್ ಅವರ ತಂದೆ ತಾಯಿ ಅಂದ್ರೆ ಪೋಷಕರು ಕೂಡ ಇನ್ನೂ ಸ್ಥಳಕ್ಕೆ ಬಂದಿಲ್ಲ, ಅವ್ರಿಗಾಗಿ ಕಾಯ್ತಾ ಇದ್ದಾರೆ. ಬಟ್ ಅವ್ರು ಯಾವ ರೀತಿಯಾದ ಒಂದು ಕಂಪ್ಲೇಂಟ್ ಅನ್ನು ಕೊಡ್ತಾರೆ, ಆ ಕಂಪ್ಲೇಂಟ್ ಅನ್ನ ಆಧಾರದ ಮೇಲೆ ಒಂದ್ ರೀತಿ ಪ್ರಕರಣವನ್ನು ದಾಖಲಿಸ್ಕೊಳ್ತಾರ, ದಾಖಲಿಸ್ಕೊಂಡು ಯಾವ ರೀತಿ ತನಿಖೆಯನ್ನ ಪರಪ್ಪನಗ್ರಹಾರ ಪೊಲೀಸ್ ಠಾಣಾ ಅವರು ಮುಂದುವರಿಸ್ತಾರೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿದೆ. ಏನಾದ್ರೂ ಕೂಡ ವಿದ್ಯಾರ್ಥಿಗಳು ಈ ಒಂದು ಪರ್ಟಿಕ್ಯುಲರ್ ಕಾಲೇಜಿನಲ್ಲಿ ಒಂದು ಸರಣಿಯಾಗಿ ಸರಣಿಯಾಗಿ ಇದೇ ರೀತಿ ಆತ್ಮಹತ್ಯೆ ಮಾಡ್ಕೊಳ್ತಾ ಇರೋದು ಎಲ್ಲ ಒಂದು ಕಡೆ ಅನುಮಾನಗಳಿಗೆ ವ್ಯಕ್ತ ಮಾಡ್ಕೊಡ್ತಾ ಇದೆಯಾ ಅನ್ನೋದನ್ನು ಕೂಡ ಕಾದು ಒಂದ್ ರೀತಿ ವ್ಯಕ್ತವಾಗುತ್ತೆ Madhu.
Yes, thank you Murthy ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.